ಸರ್, ನಾನು ನಾಡಪ್ಪನಹಳ್ಳಿನೇ.
ಹ್ಮ್
ಏನಕ್ಕಾಯ್ತು ಬಿಡ್ತು ಅಂತ ಅದು ಗೊತ್ತಿಲ್ಲ.
ಹ್ಮ್
ಅವ್ರ ಮಗರು ನಮಗೆ ಫೋನ್ ಮಾಡಿದ್ರು.
ಹ್ಮ್
ಅಲ್ಲಿ ಮನೆ ಹತ್ರ ಹೋಗ್ಬಿಟ್ಟು ಕುಕ್ಕೆಗಳೈತೆ, ಶುಂಠಿ ತುಂಬಕ್ಕೆ ತಗೋ ಅಂತ ಅಂದರು.
ಹ್ಮ್
ಸರಿ ಅಂದ್ಬಿಟ್ಟು ನಾನು ಮನೆ ಹತ್ರ ಹೋದೆ. ಆಮೇಲೆ ಫೋನ್ ಮಾಡಿದ್ರು ಅಪ್ಪ ಅಮ್ಮಂಗೆ, ಫೋನ್ ಎತ್ತುತ್ತಿಲ್ಲ.
ಹ್ಮ್
ಹೋಗಿ ಕುಕ್ಕೆ ತಗೋ ಬಂದ್ರಲ್ಲ ಅಂದ್ಬಿಟ್ಟು ಮನೆ ಹತ್ರ ಹೋದೆ. ಮನೆ ಹತ್ರ ಹೋಗ್ಬಿಟ್ಟು ನಾನು ಕೂಗಿದೆ. ಜಮೀನು ಹತ್ರ ಫಸ್ಟು ಮನೆ ನೋಡಲಿಲ್ಲ, ಜಮೀನು ಹತ್ರ ಎಲ್ಲ ಕೂಗಿದೆ. ಅಮ್ಮ ಅಮ್ಮ ಅಂದ್ಬಿಟ್ಟು ಕೂಗಿದೆ, ಎಲ್ಲೂ ಕಾಣಲಿಲ್ಲ. ತಿರ್ಗಾ ಫೋನ್ ಮಾಡಿದೆ ರಿಟರ್ನು.
ನೀವು ಅವ್ರ ಮನೇಲಿ ಕೆಲಸ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ, ನಾವು ಊರಿನವರು.
ಹ್ಮ್ ಹ್ಮ್
ಹಂಗೆ ಕ ಫೋನ್ ಮಾಡಿದ್ರಲ್ಲ ನನಗೆ ತಗೋ ಬಾ ಅಂದ್ಬಿಟ್ಟು ಅಲ್ಲಿಗೆ ಹೋದಾಗ ಕೂಗಿದೆ, ಎಲ್ಲೂ ಕಾಣಲಿಲ್ಲ. ತಿರ್ಗಾ ಫೋನ್ ಮಾಡಿದೆ ರಿಟರ್ನು.
ಹ್ಮ್
ಹಿಂಗೆ ಹಿಂಗೆ ಯಾರು ಕಾಣ್ತಿಲ್ಲ ಕಣ, ಕೂಗ್ತಾನೆ ಒಬ್ಬರು ಕಾಣ್ತಿಲ್ಲ, ಕುಕ್ಕೆ ಒಂದೇ ಒಂದು ಐತೆ ಅಂದೆ.
ಹ್ಮ್
ಅಲ್ಲಿ ಎಲ್ಲ ಐತೆ ನೋಡಲೆ ಎತ್ಕೊಬಲ್ಲ ಅಂತ ಅಂದರು. ಆವಾಗ ಏನು ಮಾಡಿದೆ, ಕೊಟ್ಟಿಗೆ ಇತ್ತಲ್ಲ, ಕೊಟ್ಟಿಗೆ ಬಾಗಿಲು ತೆಗೆದೆ. ಅಲ್ಲಿ ಕುಕ್ಕೆ ಇರ್ತೇ ತಗೊಳ್ಳೋದ ಅಂದ್ಬಿಟ್ಟು ಕೊ ತೆಗೆದಾಕ್ಷಣ ಅವರು ಫೋನ್ ಲೈನಲ್ಲೇ ಇದ್ದರು.
ಹ್ಮ್ ಹ್ಮ್
ಆಗ ಅಲ್ಲಿ ಎದುರುಗಡೆ ಇವರು ಬಿದ್ದು ರಕ್ತ ಹರಿತಾ ಇರೋದು ನೋಡಿದೆ.
ಹ್ಮ್
ಆಗ ಅಲ್ಲೇ ಲೈನಲ್ಲಿ ಹೇಳಿದೆ, ಓ ಅಣ್ಣ ಹಿಂಗೆ ಬಿದ್ದು ತಲೆ ಹೊಡೆದಾಗಿರ್ಬೇಕು, ರಕ್ತ ಹರಿತದೆ, ಜಲ್ದಿ ಬಣ್ಣ ಅಂತವ.
ಹ್ಮ್
ಹಂಗನ್ಬಿಟ್ಟು ನಾನು ರೋಡ್ ಹತ್ರ ಬಂದ್ಬಿಟ್ಟೆ. ಹಂಗಂದು ಐದು ನಿಮಿಷಕ್ಕೆ ಇವ್ರು ಬಂದರು.
ಹ್ಮ್
ಬಂದು ಆಗ ಅವ್ರ ಜೊತೆ ಇನ್ನೊಬ್ರು ಬಂದರು. ಅವರು ನಾವೆಲ್ಲ ಮತ್ತೆ ಹೋಗಿ ನೋಡ್ಬಿಟ್ಟು ಈ ಕಡೆ ಮನೆ ಹತ್ರ ಬಂದು ಅಮ್ಮ ಅಮ್ಮ ಅಂತ ತಿರ್ಗಾ ಕೂಗಿದ್ರು ಅವ್ರೂ.
ಹ್ಮ್
ಇಲ್ಲ ಕಾರಣ ನಾನು ಅಷ್ಟೊಂದು ತಾರೀಕು ಹೋಗ್ತೀನಿ, ಕಾಣ್ತಾನೆ ಕಾರಣ ಅಂದ್ಬಿಟ್ಟು ಮನೆ ಬಾಗ್ಲ ಹತ್ರ ಬಂದು ಮನೆ ಬಾಗ್ಲ ತಿರ್ಗಾ ನಾನೇ ತಳ್ದೆ.
ಹ್ಮ್
ತಳೆದ ತಕ್ಷಣ ಎದುರುಗಡೆ ಅಲ್ಲೇ ಬಿದ್ದಿರೋದು ಅವರು ರಕ್ತ ಗಿಕ್ತ ಎಲ್ಲ ಹರಿದಿರೋದು ಕಾಣ್ತು.
ಯಾರು?
ಅಮ್ಮ ಅಣ್ಣ ಅಮ್ಮನೂ ಯಾರೋ ಹೊಡೆದಾಕ್ಬಿಟ್ರೆ ಕಾರಣ ಅನ್ಕೊಂಡು ಎದ್ರಕೊಂಡು ಈಚೆಗೆ ಬಂದ್ಬಿಟ್ಟವೆ.
ಅಮ್ಮ. ಹ್ಮ್ ಅಲ್ಲ, ಮತ್ತು ಬರೀ ಒಂದೇ ಬಾಡಿನ ನೋಡಿದ್ದು ನೀವು?
ಫಸ್ಟು ಒಂದೇ ನೋಡಿದ್ದು, ಅವ್ರು ಬಂದ ಮೇಲೆ ಮತ್ತೆ ಇವ್ರು ನೋಡಿದ್ದು.
ಹಾ, ಒಳಗಡೆ ಹೋದ್ಮೇಲೆ ಇವ್ರು ಇನ್ನೊಬ್ರು ಎಲ್ಲಿ
ಹಾಂ, ಒಬ್ಬರು ಮನೇಲಿದ್ದರು, ಇನ್ನೊಬ್ಬರು ಕೊಟ್ಟಿಗೆಲಿದ್ರು.
ಕೊಟ್ಟಿಗೆಲಿದ್ರು.
ಹ್ಞೂ, ಮೊದಲು ಕೊಟ್ಟಿಗೆಯಲ್ಲಿ ಕುಕ್ಕೆ ನೋಡೋಕೆ ಹೋಗಿ ಗೊತ್ತಾಗಿದ್ದು ಅವರು.
ಹ್ಮ್ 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 ಮನೇಲಿ ಅವ್ರು ಎಷ್ಟು ಜನ ಇದ್ರು?
ಇವರು ನೋಡಿಲ್ಲ, ಅವರಿಬ್ಬರೇ ಇದ್ದಿದ್ದು.
ಮನೇಲಿ ಅವ್ರಿಬ್ರು ಮಕ್ಳು ಮಕ್ಳು
ಹಾಂ, ಮಕ್ಕಳು ಒಬ್ಬರು ಇದ್ರಲ್ಲಿ ಇದ್ರ ರತ್ನಪುರಲ್ಲಿದ್ದರು, ಇನ್ನೊಬ್ಬರು ಪ್ರಿಯಾಪಟ್ಟಣದಲ್ಲಿದ್ದರು.
ಹಾ, ಈಗ ಈ ಘಟನೆ ಸಹಜವಾಗಿ ಹಳ್ಳಿ ಜನಗಳಿಗೂ, ಅಂದ್ರೆ ಅಲ್ಲಿ ಗ್ರಾಮಸ್ಥರಿಗೂ ಕೂಡ ಒಂಥರ ಭಯದ ವಾತಾವರಣ ನಿರ್ಮಾಣ ಆಗಿರ್ತದೆ.
ಭಯದ ವಾತಾವರಣ ಆಗಿತ್ತು.
ಯಾರು ಮಾಡೋರು ಏನಂತ ಅನುಮಾನಗಳು.
ಯಾವುದೂ ಇಲ್ಲ, ಅವ್ರು ಯಾರ ಜೊತೆನೂ ಗಲಾಟೆಗೆ ಹೋದಾರಲ್ಲ, ಯಾರಿಗೂ ದ್ವೇಷನೂ ಇಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್ ಅದು ಆ ಜಮೀನ್ ಗಿಮೀನ್ ವಿಚಾರಕ್ಕೆ ಏನಾರ ಗಲಾಟೆ ಆಗಿ?
ಹ್ಞೂ, ಏನಿಲ್ಲ, ಯಾವ ಜಮೀನು ವಿಚಾರಕ್ಕೂ ಗಲಾಟೆ ಪಲಾಟೆ ಏನು, ಅವ್ರು ಗಲಾಟೆಗೆ ಹೋದಾರಲ್ಲ ಯಾರ ಜೊತೆನೂ.
ಹ್ಮ್
ಹ್ಞೂ, ಒಬ್ಬೊಬ್ಬರೇ ಇರ್ತಿದ್ರು ಮನೇಲಿ ಅಮ್ಮ.
ಹ್ಮ್
ಇವರು ನೈಟು ಒಯ್ಯ ಎಲ್ಲಾರ ಹೋಗಿ ನೈಟು ಹನ್ನೆರಡು ಗಂಟೆ ಒಂದು ಗಂಟೆ ಹತ್ರ ಬಂದರೆ ಅಮ್ಮ ಒಬ್ಬರೇ ಇರ್ತಿದ್ರು ಮನೇಲಿ, ಹೆದ್ರ್ಕೊತಿತ್ತಿಲ್ಲ.
ಹ್ಮ್ ಎಷ್ಟು ವರ್ಷದಿಂದ ಬರೀ ಅವ್ರು ಇಬ್ಬರೇ ಇದ್ರು ಆ ಮನೇಲಿ ಅಂತ ಅವ್ರ ಮಕ್ಳು?
ಈಗ ಒಂದು ಐದಾರು ವರ್ಷದಿಂದ ಅವರಿಬ್ಬರೇ ಇದ್ದರು. ಅಂದರೆ ಮಕ್ಳುಗಳು ಬೇರೆ ಹೋದ್ಮೇಲೆ ಇವರಿಬ್ಬರೇ ಇರೋದು.
ಹ್ಮ್.